ಅಯ್ಯೋ ಹಿಡಿದಿಲ್ಲ, ಹಿಡಿದು ನೋಡ.
ಉತ್ತಮವಾಗಿರ್ತಕ್ಕಂಥ ಪ್ರದರ್ಶನ ಬಿಳೂರು ತಂಡದ ವತಿಯಿಂದ. ಬಿಳೂರು ತಂಡದ
ಹಾಂ, ಗಿಡ್ಡ
ಮುಬ
ಸ್ವಲ್ಪ ಇವನಂಗೆ ಹೈಟ್ ಇದ್ದಿದ್ದಂದ್ರವ.
ಬಿಳೂರು ತಂಡದ ಆಟಗಾರ ಜೆರ್ಸಿ ನಂಬರ್ ಹತ್ತು ಉತ್ತಮವಾದಂತಹ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಬೀಳೂರು ತಂಡದ ಆಟಗಾರರಿಂದ ಉತ್ತಮವಾಗಿರ್ತಕ್ಕಂಥ ಪ್ರದರ್ಶನ.
ಮೂರು ಪಾಯಿಂಟ್ ಹೊಡೆದವ.
ಅದೇ ರೀತಿಯಾಗಿ ಮನ್ನೇನಹಳ್ಳಿ ತಂಡವು ಸಹ ರಾಮು ಉತ್ತಮವಾಗಿರ್ತಕ್ಕಂಥ ಪ್ರದರ್ಶನವನ್ನು ತೋರ್ತಾ ಇದ್ದಾರೆ. ರಾಮು ಅವರು ಉತ್ತಮವಾದ, ಅದೇ ರೀತಿಯಾಗಿ ಬೀಳೂರು ತಂಡ ಉತ್ತಮವಾಗಿರ್ತಕ್ಕಂಥ ಕ್ಷೇತ್ರ ರಕ್ಷಣೆಯನ್ನು ಸಹ ಮಾಡಿದೆ.
ಹಿಡಿದ್ರಲ್ಲೇ ಹಿಡಿದ್ರಲ್ಲಿ
ಬೀಳೂರು ಏಳು, ಮನ್ನೇನಹಳ್ಳಿ ಎರಡು.
ಹಿಡ್ದಲ್ಲೇ.
ಮುಂದಿನ ಮನ್ನೇನಹಳ್ಳಿ ತಂಡದ ಆಟಗಾರನಿಂದ ಉತ್ತಮವಾದಂತಹ ರಕ್ಷಣೆ, ಎರಡು ಅಂಕ. ಮುಂದಿನ ತಂಡ S B D Nataraj versus New Basaveshwara Boys Kuppagadde. S B D Nataraj versus New Basaveshwara Boys Kuppagadde. ಮುಂದಿನ ತಯಾರಿ S B D Nataraj versus New Basaveshwara Boys Kuppagadde. ಅದೇ ರೀತಿಯಾಗಿ ಮುಂದಿನ ತಯಾರಿ Bangareshwara Gudnapur versus M F C Hebbatte. Bangareshwara Gudnapur versus M F C Hebbatte.
Bilur ಎಂಟು, ಮೇಳಿನಹಳ್ಳಿ ನಾಲ್ಕು. ನಾಲ್ಕು ಅಂಕದಿಂದ ಬೀಳೂರು ತಂಡ ಮುನ್ನಡೆಯನ್ನು ಸಾಧಿಸಿದೆ.
S B D Nataraj versus New Basaveshwara boys Kuppagadde ಮುಂದಿನ ತಯಾರಿ. ಅದರ ಮುಂದಿನ ತಯಾರಿ Bangareshwara Gudnapur versus M F C Hebbatti.
ಬೇಡದ್ರಲ್ಲ
ಉತ್ತಮವಾಗಿರ್ತಕ್ಕಂಥ ದಾಳಿ, ಉತ್ತಮವಾಗಿರ್ತಕ್ಕಂಥ ದಾಳಿ
ಅಲ್ಲಿ ಕೈ ಹಾಕಿ ಹಿಡ್ಕೊಂಡ್ಬಿಡ್ತಾನವ.
ಬೀಳೂರು ತಂಡದ ವತಿಯಿಂದ.
ಒಬ್ಬ ಒಬ್ಬ ಇಡೇ ಒಬ್ಬ ಒಬ್ಬ
ಬೀಳೂರು ಒಂಬತ್ತು, ಮೆನಹಳ್ಳಿ ನಾಲ್ಕು. ಐದು ಅಂಕದಿಂದ ಬೀಳೂರು ತಂಡ ಮುನ್ನಡೆಯಲ್ಲಿದೆ.
ಒಬ್ಬರು ಹೊರಗಿಟ್ರು ಅಂದ್ರೆ ಅವರು
ವಾಸುನ ಹಿಡಿದ್ರೆ ಎರಡ್ನೂರು ರೂಪಾಯಿ ಇದೆ ನೋಡಪ್ಪ, ಕುಬಕಡ್ಡಿ ಮಾಬುಲಣ್ಣ ಅವ್ರ ಕಡೆಯಿಂದ. ಕುಬಕಡ್ಡಿ ಗ್ರಾಮ ಪಂಚಾಯತಿ ಸದಸ್ಯರು ಅಂತ ಅವರಿಗೆ, ಅವರಿಂದ ವಾಸುನ ಹಿಡಿದವರಿಗೆ ಎರಡ್ನೂರು ರೂಪಾಯಿ ಇದೆ ಬಹುಮಾನ. ವಾಸು
ಹೊಟ್ಟೆ ಬಿಟ್ಟವ.
ವಾಸು ಹಿಡಿದಿಲ್ಲ ಅಂದ್ರೆ ಆ ದುಡ್ಡು ವಾಸುಗೆ.
ಉತ್ತಮವಾಗಿರ್ತಕ್ಕಂತಹ ವಾಸು ವಾಸು ಅವರಿಗೆ ಹಿಡಿದರೆ ಮನೇನಹಳ್ಳಿ ತಂಡದ ಆಟಗಾರರಿಗೆ ಎರಡು ನೂರು ರೂಪಾಯಿ ಗ್ರಾಮ ಪಂಚಾಯತ್ ಸದಸ್ಯರು ಮಹಬೂಬಲಿ ಕುಪಗಡ್ಡೆಯನ್ನ ಕುಪಗಡ್ಡೆಯವರು ಘೋಷಣೆ ಮಾಡಿದ್ದಾರೆ. ಕೊನೆಯ ಮೂರು ನಿಮಿಷ, ಎರಡು ತಂಡಗಳಿಗೆ ಕೊನೆಯ ಮೂರು ನಿಮಿಷ.
ಸ್ಕೋರ್ ಮೆನನಹಳ್ಳಿ ಐದು, ಬೀಳೂರು ಒಂಬತ್ತು.
S B D Nataraj versus New Basaveshwara boys Kuppagadde ಮುಂದಿನ ತಯಾರಿ. S B D Nataraj versus New Basaveshwara boys Kuppagadde. ಅದರ ಮುಂದಿನ ತಯಾರಿ Bangareshwara Gudnapur versus M F C Hebbatti.
ಎಷ್ಟು ಕಾನ್ಫಿಡೆನ್ಸ್ ಹೋದ್ ನೋಡ್ ನಾಲ್ಕೇ ಪಾಯಿಂಟ್ ಅಲ್ಲ ಅಂತ.
ಉತ್ತಮವಾಗಿರ್ತಕ್ಕಂತಹ ದಾಳಿ. ನಿರ್ಣಾಯಕರ ನಿರ್ಣಯವೇ ಅಂತಿಮ ನಿರ್ಣಯವಾಗಿರ್ತದೆ. ದಯವಿಟ್ಟು ವಾದಿಸಬೇಡಿ ಆಟಗಾರರು, ನಿರ್ಣಾಯಕರ ನಿರ್ಣಯವೇ ಅಂತಿಮ ನಿರ್ಣಯ.
ಇಲ್ಲಿ ಬಂದು ಹಿಡ್ಕೊತಿದ್ರಲ್ಲ ಮರ, ಇನ್ನೊಂದು ಸ್ವಲ್ಪ ಕಬ್ಬಿಣಕ್ಕೆ
ಬೀಳೂರು ತಂಡದ ಆಟಗಾರರಿಂದ ಉತ್ತಮವಾದಂತಹ ರಕ್ಷಣೆ.
ಕೊನೆ ಎರಡು ನಿಮಿಷದ ಆಟ.
S B D Nataraj versus New Basaveshwara boys Kuppagadde. ಮುಂದಿನ ತಯಾರಿ S B D Nataraj versus New Basaveshwara boys Kuppagadde. Ramu ಅವರಿಂದ ಉತ್ತಮವಾಗಿರ್ತಕ್ಕಂಥ ದಾಳಿ, ಅದೇ ರೀತಿಯಾಗಿ ಕ್ಷೇತ್ರ ರಕ್ಷಣೆ ಬಿಳೂರು ತಂಡದ ವತಿಯಿಂದ. ಜೆರ್ಸಿ ನಂಬರ್ ಹತ್ತು ಉತ್ತಮ ಆಟಗಾರರು.
ಕೊನೆಯ ಒಂದು ನಿಮಿಷದ ಆಟ.
ಉತ್ತಮವಾಗಿರ್ತಕ್ಕಂತಹ ದಾಳಿ ಮನ್ನೇನಹಳ್ಳಿ ತಂಡದಿಂದ.
ಮೈನಾಡಕತ್ರಿ
S B D Nataraj versus New Basaveshwara boys Kuppagadde.
ಈಗ ಒಜ್ಜೈತಿ ಔಟಿಗೆ ಮೊದ್ಲರ ಬರ್ಬೇಕಿತ್ತು ಅವ್ನು.
ಬೇಗ ಬೇಗನೆ ಅಂಕಣದ ಕಡೆ ಬರಬೇಕು. ಇನ್ನ ಕೇವಲ ಒಂದು ನಿಮಿಷದ ಅವಧಿ ಇದೆ. ಹಾಗಾಗಿ ಮುಂದಿನ ತಂಡ S B D versus S B D Nataraj versus New Basaveshwara boys Kuppagadde. ಉತ್ತಮವಾಗಿರ್ತಕ್ಕಂತಹ ದಾಳಿಯನ್ನ ಬೂತ್ ಔಟ್.
ಮುಗ್ದ ಹೋತು. ಟೈಮ್ ಆಗೋತು.